ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮೋಡಹಳ್ಳಿಯಿಂದ ಹೊಗೇನಕಲ್ ಫಾಲ್ಸ್ ರಸ್ತೆಯ ಎಸ್ಎಚ್ ರಸ್ತೆಗೆ ಸೇರಿರುವ ರಸ್ತೆಯಿಂದ 303 ಸರ್ವೆ ರಸ್ತೆಯ 15 ಕಿಲೋಮೀಟರ್ ಮೋಡಹಳ್ಳಿಯಿಂದ ಕೊತ್ತನೂರು ಗ್ರಾಮದವರೆಗೆ ಆಯ್ದ ಭಾಗಗಳ ರಸ್ತೆ ಅಭಿವೃದ್ಧಿಪಡಿಸುವ ಕಾಮಗಾರಿಗೆ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ರವರಿಂದ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಗ್ರಾಮದ ಬಳಿ ರಾಜ್ಯ ಹೆದ್ದಾರಿ ಅಭಿವೃದ್ಧಿಪಡಿಸುವ ಯೋಜನೆಯಡಿ 25 ಕೋಟಿ ಅನುದಾನದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ AEE Purushottam, JE Surendra, BJP ಜಿಲ್ಲಾ ಉಪಾಧ್ಯಕ್ಷರಾದ ದತ್ತೇಶ್ ಕುಮಾರ್, ಚಾಮುಲ್ ನಿರ್ದೇಶಕರಾದ ಮಹದೇವಸ್ವಾಮಿ, ಮಾಜಿ ಅಧ್ಯಕ್ಷರಾದ ಗುರುಮಲ್ಲಪ್ಪ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಾಡಿ ಸರ್, ಮಾಡಿ ಸರ್.
ಆರ್ ಹಿಡ್ಕ ನೋಡಿ ಸರ್, ಈ ಕಡೆ ಅಣ್ಣ ಸರ್, ಆರ್ ಹಿಡ್ಕ ಈ ಕಡೆ ಸ್ವಲ್ಪ ನೋಡ್ಬಿಡಿ.
ಮಾಡ್ತಾ ಇದಾರೆ, ಮಾಡ್ತಾರೆ. ಹಾಂ, ಇದೆ ಸರ್. ಎಲ್ಲರೂ ಮಾಡ್ತಾ ಇದಾರೆ, ಯಜಮಾನ್ರುಗಳೆಲ್ಲ ಮಾಡ್ತಾ ಇದಾರೆ.
ದಿವಸ ಅಂತ ಹೇಳಲಿಕ್ಕೆ ತಪ್ಪಾಗಲಾರ್ದು. ಬಹಳ ದಿನಗಳಿಂದ ಇವತ್ತು ನೆನೆಗುದಿಗೆ ಬಿದ್ದಿದ್ದಂಥ ಈ ರಸ್ತೆಗಳ ಒಂದು ಅಭಿವೃದ್ಧಿ ಬಹುಶಃ ಇವತ್ತು ನಾವು ಗುದ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ನಿಜವಾಗ್ಲೂ ಸಂತೋಷದ ವಿಷಯ. ಎಲ್ರಿಗೂ ಮುಖದಲ್ಲೂ ಒಂದು ಮಂದಾಸ ಬಂದಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ದತ್ತೇಶ್ ಉಪಾಧ್ಯಕ್ಷರೇ, ಆನಂದ್ ಅವರು ಉಪಾಧ್ಯಕ್ಷರು, ಮತ್ತು ಮಹದೇವಸ್ವಾಮಿರವರೇ, ಮಂಜೇಶ್ ಅವರೇ, ಮತ್ತು ಬಸವರಾಜ್ ಅವರೇ ಹಾಗೂ ವೇದಿಕೆ ಮೇಲೆ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಏನು ಒಂದು ಗುದ್ಲಿ ಪೂಜೆ ಆಗ್ತಾ ಇರೋ ಒಂದು ಸಂತೋಷದಿಂದ ಎಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ನಿಮ್ಮನ್ನು ಸ್ವಾಗತಿಸ್ತೇನೆ. ನಮಸ್ಕಾರ. ಬಹುಶಃ ಇದು ಈಗ ತಾನೇ ನಾವು ಗುದ್ಲಿ ಪೂಜೆ ಇಲ್ಲಿ 2 ಕಿಲೋಮೀಟ್ರ್ಗಳಿದು ಒಟ್ಟಾರೆ, ಮತ್ತು ಅದು ಒಟ್ಟು 9 ಕಿಲೋಮೀಟ್ರು, ಅದರಲ್ಲಿ ಇದು 2, ಅದು 7 ಕಿಲೋಮೀಟ್ರು. ಯಾಕೆಂದರೆ ಅದು ಮೊಳಗನಕಟ್ಟೆಯಿಂದ ಕೊತ್ನೂರು ಅಂಬೇಡ್ಕರ್ ಸ್ಟ್ಯಾಚ್ಯೂ ತನಕ ಒಟ್ಟು ಇದು 25 ಕೋಟಿ ರೂಗಳ ಒಂದು ಅನುದಾನ ಇದು ಬಿಡುಗಡೆ ಆಗಿದೆ. ಈ ಟೆಂಡರ್ನ ಕೃಷ್ಣ ಅನ್ನೋರು ತಗೊಂಡಿದ್ದಾರೆ, ಗುತ್ತಿಗೆದಾರರು, ಪ್ರಥಮ ದರ್ಜೆ ಗುತ್ತಿಗೆದಾರರು ಮೈಸೂರು. ಇವ್ರಿಗಾಗಿದೆ. ಇವರಿಗೆಲ್ಲ ಆದಷ್ಟು ತಕ್ಷಣ ಅವರು ಕಾರ್ಯನ ಪ್ರಾರಂಭಿಸ್ಬೇಕಂತೇಳಿ ಅವ್ರಿಗೆ ಇಲ್ಲಿ ಈ ಮುಖಾಂತರ ತಿಳಿಸ್ತೇನೆ. ಏನಿವತ್ತು ಒಟ್ಟಾರೆ ನಾವು ಇದು 25 ಕೋಟಿ ಮತ್ತು ಹನೂರಿಂದ ಬಂಡಳಿಗೂ ಸಹ ಅದು 10 ಕಿಲೋಮೀಟ್ರು, ಅದು 25 ಕೋಟಿಯಷ್ಟು ಅನುದಾನ ಇವತ್ತು ಅದಕ್ಕೆ ಉಪಯೋಗ ಖರ್ಚಾಗ್ತಿದೆ. ಮತ್ತು ಹನೂರಿಂದ ಕೌದಳ್ಳಿ ತನಕ ಎಲ್ಲೆಲ್ಲಿ ಒಂದು ರೀಚ್ ಪೆಂಡಿಂಗ್ ಇದೆ ಕೆಲಸ ಅಂದರೆ ತುಂಬ ವರ್ಸ್ಟ್ ರೀಚು ರೀಕನ್ಸ್ಟ್ರಕ್ಷನ್ನು, ಸ್ವಲ್ಪ ಹಾಳಾಗಿರುವಂಥದ್ದಕ್ಕೆ ರೀಸರ್ಫೇಸು, ಇಷ್ಟನ್ನು ನಾವು ಪ್ಲ್ಯಾನ್ ಮಾಡಿಕೊಂಡು ಅದು 17 ಕೋಟಿ 80 ಲಕ್ಷಷ್ಟು 20 ಲಕ್ಷ, ಇದು 49 ಕೋಟಿ 20 ಲಕ್ಷ, ಸೊ ಒಟ್ಟು 67 ಕೋಟಿ. ಈ 67 ಕೋಟಿಯಷ್ಟು ಅನುದಾನ ಇವತ್ತು ನಾವು ಗುದ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಅದು ವಿಶೇಷ ಅನುದಾನ SHDPದು, ಅದು ಮುಖ್ಯಮಂತ್ರಿಗಳ ಒಂದು ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಇದು ಅನುದಾನ. ಯಾಕೆಂದರೆ ಇದು ನಾನು ಆಗಲೇ ಹೇಳಿದೆ, ಈ ಅನುದಾನ ಮಹದೇಶ್ವರನ ಬೆಟ್ಟಕ್ಕೆ ಅಂತಲೇ ನಾವು ಕಾಯ್ದಿರಿಸಿದ್ವಿ. ತಾಳ್ಬೆಟ್ಟದಿಂದ ಬೆಟ್ಟಕ್ಕೆ ಇದು CC ರಸ್ತೆ ಮಾಡಬೇಕಂಥೇಳಿ 100 ಕೋಟಿ ಅಂದಾಜು ಲೆಕ್ಕ ಮಾಡಿದ್ವಿ ಈ ವರ್ಷಕ್ಕೆ. ಇಲ್ಲ ಎಷ್ಟಾದರೂ ಅದನ್ನು ಮಾಡಲೇಬೇಕು ಅಂಥೇಳಿ ಒಂದು ತೀರ್ಮಾನ ತಗೊಂಡು ಅದಕ್ಕೆ 100 ಅಂತಂತಿತ್ತು. ಬಟ್ ಆ 100 ಆಗದೆ 70ಕ್ಕೆ ಉಳ್ಕೊತು ಬೇರೆ ಬೇರೆ ಒತ್ತಡಗಳಿಂದ. ಆ 70ರಲ್ಲಿ 3 ಮತ್ತು ಅದು ಕಡಿಮೆ ಆಯಿತು, 67 ಉಳ್ಕೊತು. ಆಮೇಲೆ ಏನಾಯಿತು, ಸರ್ಕಾರದಲ್ಲಿ ಈ KSHIP proposal ಬಂತು. ಒಟ್ಟಾರೆ ಒಂದು 3,500-4 ಸಾವಿರ ಕೋಟಿಗೆ ಆ ಒಂದು ರಸ್ತೆಗಳನ್ನ ತಗೋಬೇಕಂತೇಳಿ ಒಂದು ADB ಬ್ಯಾಂಕಿಂದ ಒಂದು ಅಪ್ರೂವಲ್ಸ್ ಆದರೆ ಅದು ಆಗತ್ತೆ ಅಂಥೇಳಿ ಪ್ರಪೋಸಲ್ಸು ಒಂದು ಸುಮಾರು ಬಹುಶಃ ಬಡ್ಜೆಟಲ್ಲೂ ಬಂತು, ನಿಮಗೆ ಕೇಳಿರ್ತೀರ. ಬಡ್ಜೆಟ್ ಪುಸ್ತಕದಲ್ಲಿ ಆಲ್ರೆಡಿ ನಮ್ಮ ಹೆಸರು ಹನೂರಿಂದ ಪಾಲಾರ್ ತನಕ. ಸೊ ಅದು ಅಪ್ರೂವಲ್ ಆಗ್ತಿದ್ದಂಗೆ ನಮಗೆ ಈ ಹಣನ ಏನು ಮಾಡಬೇಕು ಅಂತ ಒಂದು ವಿಚಾರ ಇತ್ತು. ಮತ್ತಿನ್ನೆಲ್ಲ ಬೇರೆ ಬೇರೆ ಒತ್ತಡ ಬಂತು, ನಮಗೆ ಬೇಕು ನಮಗೆ ಬೇಕಂಥೇಳಿ. ಇನ್ನು ಬಿಟ್ಟರೆ ಇದು ಇದಾಗತ್ತೆ ಅಂಥೇಳಿ ಇಲ್ಲಿ ನಮ್ಮ ಮಾದಪ್ಪನ ಸನ್ನಿಧಿ ಇವತ್ತು ಇಲ್ಲಿ ಭಾಳಷ್ಟು ಸಮಸ್ಯೆ ಇದೆ, ಇದಕ್ಕೆ ನಾವು ಬೇಕೇ ಬೇಕಂತೇಳಿ ಕೇಳ್ಕೊಂಡಾಗ ಅದಕ್ಕೆ ಆಯಿತು ಅಂತೇಳಿ, ಯಾಕೆಂದರೆ ಸೆಕ್ರೆಟ್ರಿ ಅವರು ಎಲ್ಲ ಕಡೆನೂ ಬಂದು ನೋಡಿದರು, ಅದನ್ನು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ರು. ಸೊ ಅದು ಯಾವುದೇ ಥರ ಅವರು ಏನೂ ಒಂದು ಮಾತನ್ನು ಕೇಳದೆ ಸೈನ್ ಮಾಡಿ ಅದನ್ನು ಕ್ಲಿಯರ್ ಮಾಡಿಕೊಟ್ರು. ಇದಕ್ಕೆ ಮೊದಲನೇದಾಗಿ ನಾನು ಮುಖ್ಯಮಂತ್ರಿಗಳಿಗೆ ಈ ಒಂದು ಮುಖೇನ ಅಭಿನಂದಿಸಲಿಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಬಹಳ ಮುಖ್ಯ. ಇವತ್ತು ನಾನು ವಿರೋಧ ಪಕ್ಷದಲ್ಲಿದ್ದರೂ ಸಹ ಇವತ್ತಲ್ಲಿ ಏನು ಇವತ್ತು ಇಡೀ ಒಂದು ಕ್ಷೇತ್ರದ ಚಿತ್ರಣ ಅವ್ರ ಮುಂದೆ ಇಟ್ಟು ಪ್ರತಿ ಸಾರಿನೂ ಮನವರಿಕೆ ಮಾಡ್ತಿದ್ದಾಗೆಲ್ಲ ಅವ್ರ ಗಮನದಲ್ಲಿದ್ದು ಇದನ್ನು ಅವಾಗ ಅದು ಅಪ್ರೂವಲ್ ಮಾಡಿರೋದು ಒಂದು ಸಂತೋಷ ವಿಷಯ, ದೊಡ್ಡ ಒಂದು ವಿಚಾರ. ಇನ್ನು ಸಾಕಷ್ಟು ವಿಚಾರಗಳಿದ್ದಾವೆ ಅಂತಂತೂ ಆಗಿ ಈ ಥರ ಗುದ್ಲಿ ಪೂಜೆಗೆ ಅಥವಾ ಒಂದು ಕಾರ್ಯಕ್ರಮ ಮಾಡಿದಾಗ ಎಲ್ಲ ವಿವರಣೆ ಕೊಡ್ತೇನೆ. ಏನು ಈ 1.5 2 ದಿನ ಆಗೋ ಒಂದು ಎಲ್ಲ ಒಂದು ಲಕ್ಷಣಗಳು ಕಾಣ್ತಾ ಇದೆ, ಅದಕ್ಕೂ ಮಾಡೋರಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಈಗಾಗಲೇ ನಿನ್ನೆಲ್ಲ ಮೊನ್ನೆ ತೆಳ್ಳೂರು ಭಾಗದ ಏನು ಅಕ್ವಿಸಿಷನ್ ಇತ್ತು ಅದು DC ಅವರು ದರ ನಿಗದಿ ಮಾಡಿದ್ದಾರೆ. ಏನು ಪೆಂಡಿಂಗ್ ಇತ್ತು ಅಕ್ವಿಸಿಷನ್ ಸುಮಾರು 25 ವರ್ಷಗಳಿಂದ, ಅದನ್ನು ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆಲ್ಲ ಪ್ರಯತ್ನ ಆಗ್ತಿದೆ. ಸೊ ಒಟ್ಟಾರೆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಭಾಳಷ್ಟು ಎಲ್ಲ ಶ್ರಮ ಆಗ್ತಾಯಿದೆ. ಬಹುಶಃ ನಿಮಗೆಲ್ಲ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲಿ ಹೋಗ್ತಿದ್ದೀವಿ, ಎಲ್ಲಿ ಬರ್ತಿದ್ದೀವಿ ಅಂತೆಲ್ಲ ನಿಮಗೆಲ್ಲ ಮಾಹಿತಿ ಇದೆ. ಬಟ್ ಆದರೂ ನಾನು ಹೇಳೋದು ನನ್ನ ಕರ್ತವ್ಯ. ಬಟ್ ವಿಚಾರ ಇವತ್ತು ಏನು ಕೆಲಸ ಆಗಿಲ್ಲ, ಇವತ್ತು ಜನ ಏನು ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಾ ಆಗದೇ ಇರೋವಂಥ ಕೆಲಸ ಮಾಡಲಿಕ್ಕೆ, ಆ ಕೆಲಸ ಮಾಡಬೇಕಾಗಿರೋದು ನನ್ನ ಕರ್ತವ್ಯ.